ಜೋಶಿ ಸಾಹೇಬ್ರಿಗೆ ಭಾಳ ಅರ್ಥ ಆಗೋದು ಇದೆಲ್ಲ. ಯಾಕಂದ್ರೆ ಜೋಶಿ ಸಾಹೇಬ್ರೇ ಭಾಳ ಇದ್ರಾಗ ಪಂಡಿತರು ಇರ್ತಕ್ಕಂಥದ್ದು. ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರು ಬಹಳ ಎಕ್ಸ್ಟ್ರೀಮ್ ನಾಲೆಜಬಲ್ ಇರ್ತಕ್ಕಂಥ ಅವರೇ, ಬಿಜೆಪಿಯರೇ ಇರ್ತಕ್ಕಂಥ. ಈ ದೇಶದಲ್ಲಿ ನೋಡ್ರಿ, ಯಾರು ನಮ್ಮ ಡೆಲ್ಲಿ ಚೀಫ್ ಮಿನಿಸ್ಟರ್ ಅತಿ ಬಹಳ ಬ್ರಿಲಿಯಂಟ್ ಅವರೇ, MP chief minister ಅವರೇ ಬ್ರಿಲಿಯಂಟು, ಮಹಾರಾಷ್ಟ್ರ ಚೀಫ್ ಮಿನಿಸ್ಟರು ದಾವೋಸಿಗೆ ಹೋಗ್ತಾರೆ, ಇರ್ತಕ್ಕಂಥ ಲೋಕಲ್ ಕಂಪ್ನಿಗಳು ಕರ್ಕೊಂಡೋಗಿ ಸೈನ್ ಮಾಡ್ಕೊಂಡ್ ಬರ್ತಾರೆ. ಸೊ ಈ ತರ ಬುದ್ಧಿವಂತರು ಇವ್ರ ಪಾರ್ಟಿಯಲ್ಲಿ ಇರೋದು. ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ ಎಲ್ಲಿಗಾನ ಬುದ್ಧಿವಂತರು ಬೇಕಾಗಿದ್ರೆ, ಅಮೆರಿಕಾಗಾಗಿರ್ಲಿ, ಚೈನಾಗಾಗಿರ್ಲಿ, ಜಪಾನಿಗಾಗ್ಲಿ, ಎಲ್ಲೇ ಒಂದು ಬುದ್ಧಿವಂತರ ಕೊರತೆ ಇದ್ರೆ ಅವರು ಬಿಜೆಪಿ ಆಫೀಸ್ ದೇಶಕ್ಕೆ ಮಾಡಲ್ಲ. ಅವರು ಭಾರತ ದೇಶದಲ್ಲಿ ಯಾರೆಲ್ಲ ಬುದ್ಧಿವಂತರು, ಬರೇ ಬಿಜೆಪಿಯ ಆಫೀಸುನಲ್ಲಿ ಫೋನ್ ಮಾಡಿ ನಿಮ್ಮ ಹತ್ರ ಇರ್ತಕ್ಕಂಥ ಬುದ್ಧಿವಂತರು ಲಿಸ್ಟ್ ಕೊಡ್ರಿ ಅಂತ ಹೇಳಿದಾಗ ಇವ್ರು ಇಲ್ಲಿಂದ ಬುದ್ಧಿವಂತರನ್ನ ಬೇರೆ ಕಡೆ ಕಳ್ಸಿಕೊಡ್ತಾರೆ. ಇವ್ರ ಹತ್ರ ಬಹಳ ಬುದ್ಧಿವಂತಿಕೆ ಇರ್ತಕ್ಕಂಥದ್ದು ಒಂದು. ಜೋಶಿ ಸಾಹೇಬ್ರಿಗೆ ಬಹಳ ಅರ್ಥ ಆಗೋದು ಇದೆಲ್ಲ. ಯಾಕಂದ್ರೆ ಜೋಶಿ ಸಾಹೇಬ್ರೇ ಬಹಳ ಇದ್ರಾಗ ಪಂಡಿತರು ಇರ್ತಕ್ಕಂಥದ್ದು. ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರು ಬಹಳ ಎಕ್ಸ್ಟ್ರೀಮ್ ನಾಲೆಜಬಲ್ ಇರ್ತಕ್ಕಂಥ ಅವರೇ, ಬಿಜೆಪಿಯರೇ ಇರ್ತಕ್ಕಂಥ. ಈ ದೇಶದಲ್ಲಿ ನೋಡ್ರಿ, ಯಾರು ನಮ್ಮ ಡೆಲ್ಲಿ ಚೀಫ್ ಮಿನಿಸ್ಟರ್ ಅತಿ ಬಹಳ ಬ್ರಿಲಿಯಂಟ್ ಅವರೇ, MP chief minister ಅವರೇ ಬ್ರಿಲಿಯಂಟು, ಮಹಾರಾಷ್ಟ್ರ ಚೀಫ್ ಮಿನಿಸ್ಟರು ದಾವೋಸಿಗೆ ಹೋಗ್ತಾರೆ, ಇರ್ತಕ್ಕಂಥ ಲೋಕಲ್ ಕಂಪ್ನಿಗಳು ಕರ್ಕೊಂಡೋಗಿ ಸೈನ್ ಮಾಡ್ಕೊಂಡ್ ಬರ್ತಾರೆ. ಸೊ ಈ ತರ ಬುದ್ಧಿವಂತರು ಇವ್ರ ಪಾರ್ಟಿಯಲ್ಲಿ ಇರೋದು. ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ ಎಲ್ಲಿಗಾನ ಬುದ್ಧಿವಂತರು ಬೇಕಾಗಿದ್ರೆ, ಅಮೆರಿಕಾಗಾಗಿರ್ಲಿ, ಚೈನಾಗಾಗಿರ್ಲಿ, ಜಪಾನಿಗಾಗ್ಲಿ, ಎಲ್ಲೇ ಒಂದು ಬುದ್ಧಿವಂತರ ಕೊರತೆ ಇದ್ರೆ ಅವರು ಬಿಜೆಪಿ ಆಫೀಸ್ ದೇಶಕ್ಕೆ ಮಾಡಲ್ಲ. ಅವರು ಭಾರತ ದೇಶದಲ್ಲಿ ಯಾರೆಲ್ಲ ಬುದ್ಧಿವಂತರು, ಬರೇ ಬಿಜೆಪಿಯ ಆಫೀಸುನಲ್ಲಿ ಫೋನ್ ಮಾಡಿ ನಿಮ್ಮ ಹತ್ರ ಇರ್ತಕ್ಕಂಥ ಬುದ್ಧಿವಂತರು ಲಿಸ್ಟ್ ಕೊಡ್ರಿ ಅಂತ ಹೇಳಿದಾಗ ಇವ್ರು ಇಲ್ಲಿಂದ ಬುದ್ಧಿವಂತರನ್ನ ಬೇರೆ ಕಡೆ ಕಳ್ಸಿಕೊಡ್ತಾರೆ. ಇವ್ರ ಹತ್ರ ಬಹಳ ಬುದ್ಧಿವಂತಿಕೆ ಇರ್ತಕ್ಕಂಥದ್ದು ಒಂದು.